ಸ್ಟ್ಯಾಂಡ್ ಪ್ರೆಮಿಸಸ್ ಅಲ್ಲಿ ಬಾರು ಬಾರ್ ಲೈಸೆನ್ಸ್ ಕೊಟ್ಟೇ ಇರಲ್ಲ, ಎಲ್ಲೂ ಕೊಟ್ಟಿಲ್ಲ.
ಹೌದು. ಹೌದು.
ಫಾರ್ ನನ್ನ ನಾಲೆಡ್ಜ್ಗೆ ಎಲ್ಲೂ ಕೊಟ್ಟಿಲ್ಲ. ಈ ಜಾಗದಲ್ಲಿದೆ. ಇವ್ರಿಗೆ ಇದೊಂದು ಡಿಸಿಪ್ಲಿನ್ ಇರಬೇಕು. ಎಲ್ಲಿ ಮಕ್ಕಳು, ಓದೋ ಮಕ್ಕಳು, ಸ್ಟೂಡೆಂಟ್ಸ್ ಓಡಾಡ್ತಾರೆ, ಹೆಣ್ಮಕ್ಳು ಓಡಾಡ್ತಾರೆ, ರೈತರು ಓಡಾಡ್ತಾರೆ, ಡಿಗ್ನಿಫೈಡ್ ಆಗಿರೋರು ಯಾರ್ಯಾರು ಬಸ್ ಹತ್ತಕ್ಕೆ ಈ ಜಾಗದಲ್ಲಿ ಬಂದು ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿವರೆಗೂ ಈ ಪ್ರಿಮಿಸಸ್ ಅಲ್ಲಿ ಇರ್ತಾರೆ. ಆ ಜಾಗದಲ್ಲಿ ಇವ್ರು ಏನಾದ್ರು ಇಲ್ಲೇ ಕುಡ್ಕೊಂಡಿದ್ದು, ಇಲ್ಲೇ ಕುಡ್ಕೊಂಡು ಇಲ್ಲೇ ಓಡಾಡ್ಕೊಂಡಿರೋರ್ಗೆ ಇವ್ರು ಏನಾದ್ರು ಒಂದು ಕೊಟ್ರೆ ನೀವು ನನ್ಗೆ ರಿಪೋರ್ಟ್ ಮಾಡ್ಬೇಕು.
ಮೇಡಮ್. ಆಗಲಿ.
ಸೇಮ್ ಡೇ ನಾನೇ ಬಂದು ನಿಂತ್ಕೊಂಡು ಇವ್ರಿಗೆ ಬೀಗ ಹಾಕ್ಸ್ತೀನಿ.
ಸರಿ.
Same day.
ಆಗಲಿ.
ಏನಕ್ಕೆ ಪರ್ಮಿಷನ್ ಇದೆ ಎಲ್ಲಾದ್ರೂ ಬಸ್ ಸ್ಟ್ಯಾಂಡ್ ಇಡೀ ಕರ್ನಾಟಕದಲ್ಲಿ ಎಲ್ಲಾದ್ರೂ ಬಸ್ ಸ್ಟ್ಯಾಂಡ್ ಪ್ರೆಮಿಸಸ್ ಅಲ್ಲಿ ಬಾರ್ಗೆ ಪರ್ಮಿಷನ್ ಇದೆಯಾ? ಕೊಟ್ಟಿದ್ದಾರೆ ಅಲ್ವಾ? ಇಲ್ಲಿ ನೀವು ಯಾರಿಗಾದ್ರೂ ಒಬ್ರು ಇಲ್ಲಿ ಯಾರಾದ್ರೂ ಕುಡಿದು ಇದೇ ಜಾಗದಲ್ಲೇ ಇದ್ದಾರೆ ಅಂತಂದ್ರೆ ಅವತ್ತೇ ಡೋರ್ ಕ್ಲೋಸ್ ಮಾಡಿಸ್ತೀನಿ ನಿಮ್ದು ಅಂಗಡಿ. ಇಲ್ಲಿ ಯಾರಾದ್ರೂ ಯೂಸ್ ಮಾಡಿ ನಿಮ್ಮ ಹತ್ರ ಕ- ತಗೊಂಡಿದ್ದನ್ನ ಇಲ್ಲಿ ಯೂಸ್ ಮಾಡಿ ಇಲ್ಲೆಲ್ಲಾದ್ರೂ ಓಡಾಡ್ತಾ ಇದ್ರೆ ಅವತ್ತೇ ನಿನ್ನ ಅಂಗಡಿ ಲಾಸ್ಟ್ ಕ್ಲೋಸ್ ಮಾಡಿಸ್ತೀನಿ. ಅರ್ಥ ಆಯ್ತಲ್ಲ?